ನಮಸ್ಕಾರ ದೇವರು, ನಾವು ಇವಾಗ ಮಾತಾಡ್ತಿದ್ದೀವಿ BBK 12 ಬಗ್ಗೆ, ಸೀಸನ್ 12 ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಇವತ್ತಿನ ವೋಟಿಂಗ್ ಅಂತೂ ನೋಡ್ತಾ ಇದ್ದೀವಿ, ಭಯಂಕರ ಬೆಂಕಿಯಾಗಿದೆ ಗುರು. ಇವತ್ತಂತೂ ಬಿಗ್ ಬಾಸ್ ವೋಟಿಂಗ್ ಅಂತೂ ಬೆಂಕಿ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಯಾವ್ಯಾವ ಕ್ಯಾಂಡಿಡೇಟ್ ಎಷ್ಟೆಷ್ಟು ವೋಟ್ ತಗೊಂಡಿದ್ದಾರೆ ಏನು ಅಂತ ನೋಡೋಣ. ನಾನು ಮೊದಲೇ ಒಂದು ವಿಡಿಯೋ ಅಪ್ಲೋಡ್ ಕೊಟ್ಟಿದ್ದೆ. ಅದರಲ್ಲಿ ಏನಪ್ಪ ಅಂದರೆ ಎಸ್ಟರ್ಡೇ ನೈಟು 11 PMಗೆ ಓಪನ್ ಆಗಿದೆ. ಸೊ ಅದರಲ್ಲಿ 11 PMಇಂದ ಆಫ್ಟರ್ನೂನ್ವರೆಗೂ 14 ಅವರ್ಸಲ್ಲಿ ಎಷ್ಟು ವೋಟಿಂಗ್ ಆಗಿದೆ ಅಂತ ಹೇಳ್ತಾ ಹೋಗಿದೆ. ಯಾವ್ಯಾವ ಕ್ಯಾಂಡಿಡೇಟ್ಗೆ ಎಷ್ಟು ಬಂದಿದೆ, ಯಾರು ಫಸ್ಟಲ್ಲಿದ್ದಾರೆ, ಯಾರು ಸೆಕೆಂಡು, ತರ್ಡು, ಫೋರ್ತು, ಫಿಫ್ತಲ್ಲಿದ್ದಾರೆ ಅಂತ ಹೇಳ್ತಾ ಹೋಗಿದೆ. ಸೊ ಧನುಷ್ ಅಂತೂ ಆಲ್ರೆಡಿ ಫೈನಲ್ಗೆ ಸೆಲೆಕ್ಟ್ ಆಗಿದ್ದಾರೆ, ಅವರು ವೋಟಿಂಗ್ ಇಲ್ಲ. ಮಿಕ್ಕಿದ 6 ಕ್ಯಾಂಡಿಡೇಟ್ ಏನಿದೆ ಅವ್ರದ್ದು ವೋಟಿಂಗ್ ಸ್ಟಾರ್ಟ್ ಆಗಿತ್ತು. ಅವ್ರದ್ದು ಒನ್ ಬೈ ಒನ್ ಯಾರ್ಯಾರು ಯಾವ್ಯಾವ ಲಿಸ್ಟ್ ಇದೆ, ಎಷ್ಟು ಲಕ್ಷ ವೋಟಿಂಗ್ ಆಗಿತ್ತು ಅಂತ ಹೇಳಿದೆ. ಸೊ ಇವಾಗ ಈವ್ನಿಂಗ್ ಬಂದಿರುವ ರಿಸಲ್ಟಲ್ಲಿ ಎಷ್ಟು ವೋಟಿಂಗ್ ಆಗಿದೆ ಅಂದರೆ ಬೆಂಕಿ ಬೆಂಕಿ ಎದ್ದೋಗಿದೆ ಗುರು. ಸೊ ನಾವು ಇವಾಗ ನೋಡ್ಕೊ ಬಂದ್ಬಿಡೋಣ ಯಾರ್ಯಾರಿಗೆ ಯಾವ್ಯಾವ ಕ್ಯಾಂಡಿಡೇಟ್ಗೆ ಎಷ್ಟು ವೋಟಿಂಗ್ ಆಗಿದೆ ಅಂತ. ಸೊ ಬೆಳಗ್ಗೆ ನಾನು ಮಾಡಿದಂಥ ವಿಡಿಯೋದಲ್ಲಿ ಆಫ್ಟರ್ನೂನ್ವರೆಗೂ ಧ್ರುವಂತ್ ಏನಿದ್ದಾರೆ ಅವರು ಸಿಕ್ಸ್ತಲ್ಲೇ ಇದ್ದರು. ಸೊ ಇವಾಗ ಬಂದಿರುವ ರಿಸಲ್ಟಲ್ಲೂ ಕೂಡ ಆಲ್ಮೋಸ್ಟ್ ಅವರು ಸಿಕ್ಸ್ತಲ್ಲೇ ಇದ್ದಾರೆ. ಬಟ್ ಏನಂದರೆ ಅವರ ವೋಟಿಂಗು ಡಬಲ್ ಆಗಿದೆ. 7 ಲ್ಯಾಕ್ವರೆಗೂ ವೋಟಿಂಗ್ ಆಗಿದ್ದು ಇವಾಗ 15 to 16 ಲ್ಯಾಕ್ವರೆಗೂ ವೋಟಿಂಗ್ ಆಗಿದೆ. ಸೊ ಅವರು ಅದೇ ಸ್ಟೇಜಲ್ಲೇ ಇದ್ದಾರೆ. ಸೊ ಸೆಕೆಂಡ್ ನಾವು ನೋಡೋದಾದರೆ ರಘು ಅಣ್ಣವ್ರು ಏನಿದ್ದಾರೆ, ರಘು ಅವ್ರು ಬಂದ್ಬಿಟ್ಟಿದ್ದೆ ಅವ್ರದ್ದು ಅಮ್ಮಮ್ಮ ಅಂದ್ರೂ 17 to 18 ಲ್ಯಾಕ್ವರೆಗೂ ಆಗಿತ್ತು. ಇವಾಗ ಪ್ರೆಸೆಂಟ್ ಬಂದಿರುವಂತಹ ರಿಸಲ್ಟಲ್ಲಿ 32 ಇಂದ 34ವರೆಗೂ ಇದ್ದಾರೆ. ಸೊ ಅವರಿಬ್ಬರು ಬಂದ್ಬಿಟ್ಟು ಡೇಂಜರ್ ಝೋನಲ್ಲಿ ಇರುವಂಥ ಕ್ಯಾಂಡಿಡೇಟ್ಗಳು. ನೆಕ್ಸ್ಟ್ ನಾವು ಯಾರು ನೋಡ್ಬೋದಪ್ಪ ಅಂದರೆ ಅಶ್ವಿನಿ ಮೇಡಮೇನೆ. ಸೊ ಇವಾಗ ಫೋರ್ತ್ ಒನ್ನಲ್ಲಿ ಅಶ್ವಿನಿ ಮೇಡಮ್ ಇದ್ದಾರೆ. ಆಫ್ಟರ್ನೂನ್ ವಿಡಿಯೋದಲ್ಲಿ ಏನಿತ್ತು ಅದರಲ್ಲೂ ಅಶ್ವಿನಿ ಮೇಡಮ್ ಅವರೇನೆ ಫೋರ್ತ್ ಲೈನಲ್ಲಿ ಇದ್ರು. ಸೊ ಅವ್ರ ವೋಟಿಂಗ್ ನಾವು ನೋಡ್ತಾ ಹೋದರೆ ಅವರಿಗೆ 20 ಲ್ಯಾಕ್ವರೆಗೂ ಇತ್ತು. ಇವಾಗ ಪ್ರೆಸೆಂಟ್ ಬಂದಿರಲಿ 38 ಇಂದ 42 ಲ್ಯಾಕ್ವರೆಗೂ ವೋಟಿಂಗ್ ಆಗಿದೆ ಅಶ್ವಿನಿ ಮೇಡಮ್ ಅವ್ರಿಗೆ. ಮತ್ತು ನಾವು ಸೆಕೆಂಡ್ ಥರ್ಡ್ ಒನ್ನಲ್ಲಿ ಯಾರು ನೋಡ್ಬೋದಪ್ಪ ಅಂದರೆ ಜನರಲಾಗಿ ನಿಮಗೆಲ್ಲ ಗೊತ್ತು. ಸೊ ಕಾವ್ಯ ಅವರೇ ಇದ್ದಾರೆ. ಕಾವ್ಯ ಅವ್ರಿಗೆ ಬಂದ್ಬಿಟ್ಟಿದೆ 32 ಇಂದ 34 ಲ್ಯಾಕ್ವರೆಗೂ ಫಸ್ಟ್ ವೋಟಿಂಗ್ ಇತ್ತು. ಇವಾಗ ಪ್ರೆಸೆಂಟಲ್ಲಿ 48 ಲ್ಯಾಕಿಂದ 50 ಲ್ಯಾಕ್ವರೆಗೂ ರೀಚ್ ಆಗಿದ್ದಾರೆ. ಮತ್ತು ಇನ್ನು ಸೆಕೆಂಡ್ ಒನ್ನಲ್ಲಿ ಯಾರಪ್ಪ ಇದ್ದಾರೆ ಅಂದರೆ ಚಿನಕುರಳಿ ಪಟಾಕಿ ರಕ್ಷಿತಾ ಶೆಟ್ಟಿ ಅವರೇ ಇದ್ದಾರೆ. ಸೊ ಅವರಿಗೆ ಸ್ಟಾರ್ಟಿಂಗ್ ನಾವು ಮಾರ್ನಿಂಗ್ ಆಫ್ಟರ್ನೂನ್ ಬಿಟ್ಟಂಥ ವೋಟಿಂಗ್ ಬೂತ್ ಏನಿದೆ ಅದರಲ್ಲಿ ಬಂದ್ಬಿಟ್ಟಿದ್ದೆ ಅವರಿಗೆ ಒಂದು 36 ಇಂದ 37ವರೆಗೂ ರೀಚ್ ಆಗಿದ್ರು. ಇವಾಗ 51 ಇಂದ 52 ಲ್ಯಾಕ್ವರೆಗೂ ಇವಾಗ ಪ್ರೆಸೆಂಟ್ ಆಗಿರುವಂಥ ವೋಟಿಂಗಲ್ಲಿ ಅಷ್ಟು ವೋಟಿಂಗ್ ಬಂದಿದೆ. ಇನ್ನು ಫಸ್ಟ್ ಒನ್ ಪ್ಲೇಸ್ ಯಾರಿದ್ದಾರೆ ಅಂದರೆ ಮಾರ್ನಿಂಗ್ ಕೂಡ ಇವರೇ ಫಸ್ಟ್ ಪ್ಲೇಸಲ್ಲಿದ್ದರು. ನೈಟಿಂದನೂ ಬ್ಲಾಸ್ಟ್ ಆಗಿತ್ತು, ಬೆಂಕಿ ಹತ್ಕೊಂಡಿತ್ತು ಅಂತಲೇ ಹೇಳ್ಬೋದು ಬಿಗ್ ಬಾಸ್ ವೋಟಿಂಗಲ್ಲಿ. ಸೊ ಇವಾಗ ಇವ್ರದ್ದೇನಪ್ಪ ಅಂದರೆ 1 ಕೋಟಿ 25 ಲಕ್ಷ ವೋಟಿಂಗ್ ಆಗಿದೆ ಗುರು. ಆಲ್ ಓವರ್ ಎಲ್ಲ ಕವರ್ ಮಾಡೋರು ಎಷ್ಟಾಗುತ್ತೆ ಅಷ್ಟು ವೋಟಿಂಗು ನಮ್ಮ gilli nata ಅವ್ರದ್ದೇನೆ. ಸೊ ನಂಬರ್ 1 ಇರೋದು ಇವಾಗ gilli nata ಅವರೇ.
ಇವತ್ತು ಈವ್ನಿಂಗ್ ಅಲ್ಲ, ಇವಾಗ ಸಂಜೆವರೆಗೂ ಬಂದಿರೋ ವೋಟಿಂಗ್ ಲಿಸ್ಟ್ ಪ್ರಕಾರ ಸೊ ಇಷ್ಟು ವೋಟಿಂಗ್ ನಡೆದಿದೆ. ಬಟ್ ಏನಂದರೆ ನೀವು ಇನ್ನೂ ಯಾರು ವೋಟ್ ಮಾಡಿಲ್ಲ ಅಂದರೆ ವೋಟ್ ಮಾಡಿ ಆದಷ್ಟು ಬೇಗ. ಯಾಕೆಂದರೆ ಇವಾಗ ನಾಮಿನೇಟ್ ಏನಿದೆ ಈ ವೀಕಲ್ಲಿ ಮತ್ತೆ ಸೆಕೆಂಡು ನಾಮಿನೇಟ್ ಸ್ಟಾರ್ಟ್ ಆಗುತ್ತೆ. ಸೊ ಮಂಗಳವಾರದವರೆಗೂ ಟೈಮ್ ಇರುತ್ತೆ, ಆದಷ್ಟು ಬೇಗ ಕ್ಲಿಯರ್ ಮಾಡಿ. ಮತ್ತೆ ವೆಡ್ನೆಸ್ಡೇ ಮತ್ತೆ ರಿಟರ್ನ್ ಓಪನ್ ಆಗುತ್ತೆ. ಜೊತೆಗೆ ಇನ್ನೊಂದು ಏನು ಅಂದರೆ, ನೀವು ಯಾವ ಕ್ಯಾಂಡಿಡೇಟು ಯಾವ ವ್ಯಕ್ತಿ ಗೆಲ್ಲಬೇಕು ಅಂದ್ಕೊಂಡಿರ್ತೀರ ಅವರೊಬ್ಬರಿಗೇನೆ ಆದಷ್ಟು 99 ವೋಟ್ ಮಾಡಿ. ಸುಮ್ಮನೆ ನೀವು ಡಿವೈಡ್ ಮಾಡಿ ಮತ್ತೆ ಸ್ಪ್ಲಿಟ್ ಆಯಿತು ಅಂದರೆ ಸೊ ಸುಮ್ಮನೆ ನೀವು ಗೆಲ್ಲಬೇಕು ಅಂದ್ಕೊಂಡಿರೋ ಕ್ಯಾಂಡಿಡೇಟ್ಗೂ ತುಂಬ ವೇಸ್ಟ್ ಆಗುತ್ತೆ ನೀವು ಮಾಡಿರೋ ವೋಟು. ಸೊ ಹಂಗಾಗಿ ನಿಮ್ಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಆದಷ್ಟು ವೋಟಿಂಗ್ ಏನಾರು ಮಾಡ್ತಿದ್ರಿ ಅಂದರೆ ಒಂದೇ ಕ್ಯಾಂಡಿಡೇಟ್ ಗೆಲ್ಲಿಸಬೇಕು ಅನ್ನೋಂಥ ಕ್ಯಾಂಡಿಡೇಟನ್ನೇ ವೋಟ್ ಮಾಡಿ. ನನ್ನ ವೋಟು ಸಪೋರ್ಟ್ ಎಲ್ಲ ಬಂದ್ಬಿಟ್ಟು ಆಲ್ಮೋಸ್ಟು 90% ಗಿಲ್ಲಿಗೇನೆ ಗುರು, ಅವರೇ ಗೆಲ್ಲೋದು ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಅವ್ರ ಹತ್ರ ಅಷ್ಟು ಕ್ರಿಯೇಟಿವಿಟಿ ಆ್ಯಕ್ಟಿವಿಟಿ ಇದೆ. ಸೊ ಈ ವೀಕೆಂಡ್ ಏನು ನಡೆದಿತ್ತು, ನಮ್ಮ ಇವರು ಸುದೀಪ್ ಸರ್ ಏನು ಹೇಳಿದರು, ಶನಿವಾರ ನಡೆದದ್ದಂತೂ ಹೆವಿ ಬೇಜಾರಾಗಿತ್ತು. ಆಲ್ಮೋಸ್ಟ್ ಭಾನುವಾರನಷ್ಟೇ ಈ ವೀಕೆಂಡಲ್ಲಿ ನಡೆದಂಥ ಶೋ ಏನಿತ್ತು ಅದಂತೂ ತುಂಬ ಬೇಜಾರಾಗ್ಬಿಡ್ತು. ಯಾಕೆಂದರೆ ಎಂಟರ್ಟೈನ್ಮೆಂಟ್ ಕೊಡೋರನ್ನ ಅಪ್ರಿಸೇಟ್ ಮಾಡ್ದೇ ಸುಮ್ಮನೆ ಇದ್ದವ್ರನ್ನ ಅಪ್ರಿಸೇಟ್ ಮಾಡಿದ್ರೆ ಯಾರಿಗೆ ಆದ್ರೂ ಬೇಜಾರಾಗುತ್ತೆ. ಸೊ ಅದರ ಒಂದು ಏನು ಚರ್ಚೆ ನಡೆಯಿತು ಶನಿವಾರ, ಅದರ ಚರ್ಚೆಗೆ ಬಿದ್ದಂಥ ಓಟ್ಗಳೇ ನೈಟ್ 11 ಗಂಟೆಗೆ ಸ್ಟಾರ್ಟ್ ಆದಂಥ ಓಟ್ಗಳೇ ಗಿಲ್ಲಿಗೆ ಬಿದ್ದಿರುವಂತಹ ಓಟ್ಗಳು ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಇವಾಗಲಾದ್ರೂ ಅರ್ಥ ಮಾಡ್ಕೊಳ್ತಾರ ಗೊತ್ತಿಲ್ಲ, ನೋಡೋಣ. ಇವಾಗ ಬಂದಿರೋ ಪ್ರೆಸೆಂಟ್ ವೋಟಿಂಗ್ವರೆಗೂ ನಮ್ಮ gilli nata ಅವರೇ ನಂಬರ್ 1ನಲ್ಲಿದ್ದಾರೆ. ಸೊ ನೆಕ್ಸ್ಟ್ ಕೂಡ ಅವರೇ ಇರಲಿ, ನೆಕ್ಸ್ಟು ವಿನ್ನರ್ಸಲ್ಲೂ ಗಿಲ್ಲಿ ನಟ ಅವ್ರ ಕೈ ಸುದೀಪ್ ಸರ್ ಹತ್ರ ಇರಲಿ ಅಂತ ಇಷ್ಟಪಡ್ತೀನಿ ಗುರು. ನೀವು ಯಾರು ಗೆಲ್ಲಬೇಕು ವಿನ್ ಆಗಬೇಕು ಅಂದ್ಕೊಂಡಿದ್ದೀರಾ? ಸೊ ಒಬ್ಬೊಬ್ರಿಗೆ ಒಂದೊಂದು ಅಭಿಪ್ರಾಯ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಸೆಲೆಕ್ಷನ್ ಇರುತ್ತೆ. ಸೊ ನಿಮ್ಮ ಇಷ್ಟ ಯಾರು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇದು ನನ್ನ ಅನಿಸಿಕೆ. gilli nata ಗೆಲ್ಲಬೇಕು ಅನ್ನೋದಕ್ಕೋಸ್ಕರನೇ ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಬಿಗ್ ಬಾಸ್ ವೋಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಕೂಡ ಅವ್ರಿಗೂ ವೋಟ್ಗೋಸ್ಕರನೇ ಮಾಡ್ತಾಯಿದ್ದೀನಿ. ಜೊತೆಗೆ ಇವಾಗ ಪ್ರೆಸೆಂಟ್ ಬಂದಿರುವಂತಹ ಏನಿದೆ ವೋಟಿಂಗ್ ಲೀಡಿಂಗು, ಸೊ ಅದಕ್ಕೋಸ್ಕರನೂ ವೋಟ್ ಮಾಡಬೇಕು ಅಂದ್ಕೊಂಡೆ ಮಾಡ್ತಾ ಇರೋದು. ಸೊ ನೀವು ಯಾವ್ಯಾವರಿಗೆ ವೋಟ್ ಮಾಡಿದ್ದೀರಾ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಗೆ ಯಾವ ಕ್ಯಾಂಡಿಡೇಟ್ ಗೆಲ್ಲಬೇಕು ಅನ್ನೋದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲ ಸೀಸನ್ಗಳಿಗೂ ಕಂಪೇರ್ ಮಾಡಿದ್ರೆ ಈ ಸೀಸನ್ ಅಂತೂ ಗುರು ಬೆಂಕಿ ಗುರು. ಅದರಲ್ಲೂ ಈ ಭಾನುವಾರ ನೈಟ್ 11 ಗಂಟೆಗೆ ಏನು ಓಪನ್ ಆಗಿದೆ ವೋಟ್ ಭೂತ, ಅದರಲ್ಲಂತೂ ಕೇಳಂಗೇ ಇಲ್ಲ. ಮಿಡ್ ನೈಟಲ್ಲೇ ಗಿಲ್ಲಿಗೆ 20 ಲಕ್ಷವರೆಗೂ ವೋಟಿಂಗ್ ಹೊಡೆದಿದ್ರು ಗುರು. ಅಲ್ಲೇ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬೇಕು ಯಾವ ರೇಂಜ್ಗೆ ಇರಬೇಡ ಅವನಿಗೆ ಫ್ಯಾನ್ಸ್ಗಳು ಅಂತ. ಜೊತೆಗೆ ನೆಕ್ಸ್ಟು ಮಿಡ್ ನೈಟು 1 ಗಂಟೆಯಿಂದ ಮಾರ್ನಿಂಗ್ 9 ಗಂಟೆವರೆಗೂ ಅಂತೂ ಭಯಂಕರ ವೋಟಿಂಗ್ ಇತ್ತು. ಅದರಲ್ಲಿ ಈಗ ಈವ್ನಿಂಗ್ ಅಂತೂ ಕೇಳಂಗೆ ಇಲ್ಲ ಗುರು, 1 ಟು ಡಬಲ್ ಆಗಿದೆ. 1.25 ಕೋಟಿ ಮೇಲೆ ಹೊಂಟೋಗಿದೆ. ಈಗ ಆಲ್ರೆಡಿ ಪ್ರೆಸೆಂಟ್ ಬಂದಿರೋ ಗಿಲ್ಲಿ ಓಟು ಅಂದರೆ 1 ಕೋಟಿ 25 ಲಕ್ಷ ಪ್ರೆಸೆಂಟ್ ನಮಗೆ ಸಿಕ್ಕಿರೋ ಕ್ಯಾಲ್ಕುಲೇಷನ್ ಪ್ರಕಾರ. ಸೊ ನೆಕ್ಸ್ಟ್ ಬನ್ನಿ, ಇನ್ನೂ ಎಷ್ಟು ಬೀಳುತ್ತೆ ಓಟು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಇದು ಫೈನಲ್ ವೋಟಿಂಗ್ ಆಗಿರೋದ್ರಿಂದ ನೀವು ಯಾವ ಕ್ಯಾಂಡಿಡೇಟ್ ಗೆಲ್ಲಬೇಕು ಅಂದ್ಕೊಂಡಿರ್ತೀರಾ, ಸೊ ಆ ಕ್ಯಾಂಡಿಡೇಟ್ಗೆ ಫುಲ್ಲು ವೋಟ್ ಹಾಕಿ. ನೀವು ಇವಾಗ ಲೈಕ್ ಒಬ್ಬರು ಗೆಲ್ಲಲೇಬೇಕು ಅಂದ್ಕೊಂಡಿರ್ತೀರ, ಅವರಿಗೇನೆ ನೀವು ವೋಟಿಂಗ್ ಮಾಡಿ. ಅದು ಬಿಟ್ಟು ಇವ್ರಿಗೊಂದು 50, ಅವ್ರಿಗೊಂದು 20 ಆ ಥರ ಎಲ್ಲ ಕೊಡೋಕೆ ಹೋಗ್ಬೇಡಿ. ಸೊ ಸುಮ್ಮನೆ ಗೆಲ್ಲೋ ಕ್ಯಾಂಡಿಡೇಟ್ಗೂ ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಗಿಲ್ಲಿಗೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವಂತೂ ಗಿಲ್ಲಿ ಯಾವಾಗ ಗೆಲ್ತಾರೆ ಅಂತಲೇ ಕಾಯ್ತಾ ಇದ್ದೀವಿ. ಯಾಕೆ ಅಂದರೆ ಅವ್ರ ಎಂಟರ್ಟೈನ್ಮೆಂಟು ಜೊತೆಗೆ ಈ ಬಿಗ್ ಬಾಸ್ ಸೀಸನ್ ಎದ್ದಿದೆ. ಸೊ ಅವರಿಗೋಸ್ಕರನೇ ನಾವು ನೋಡ್ತಾ ಇರೋದು. ಹಂಗಾಗಿ ಗಿಲ್ಲಿಗೆ ಆಲ್ the best ಹೇಳ್ತಾ ಇದ್ದೀನಿ. ನಿಮ್ಗೆ ಯಾರು ಇಷ್ಟ ಫೇವ್ರೇಟು ಹೇಳ್ತಾ ಹೋಗಿ, ಕಮೆಂಟ್ ಮಾಡಿ. ಮತ್ತು ಇವು ನೆಕ್ಸ್ಟ್ ಬರುವಂಥ ವೋಟಿಂಗ್ ಏನಿದೆ, ನಾಳೆ ಎಷ್ಟು ವೋಟಿಂಗ್ ಆಗುತ್ತೆ ಅನ್ನೋದನ್ನು ಕೂಡ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತಿರ್ತೀನಿ. ನೆಕ್ಸ್ಟ್ ಈ ವೀಕಲ್ಲಿ ಮತ್ತೆ ಪುನಃ ಸಹ ವೋಟಿಂಗ್ ಇರುತ್ತೆ. ಇವಾಗ ವೆಡ್ನೆಸ್ಡೇ ಏನು ಮುಗಿತೆ ಅದು ಮುಗಿತಂಗೆ ನೆಕ್ಸ್ಟ್ ವೋಟಿಂಗ್ ಇರುತ್ತೆ. ಸೊ ಅದು ಕೂಡ ಮಿಸ್ ಮಾಡದೆ ವೋಟಿಂಗ್ ಮಾಡಿ. Okay, thank you so much watching for this video.